Hey guys, welcome back to my channel MuttuKavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರೀ ಈಗ ವಿಡಿಯೋ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಯಾಕಂದ್ರೆ ಭಾಳ ಬೇಸರ ಆಗ್ಬಿಟ್ಟಿತ್ತು. ಅದ್ರ ಸಲುವಾಗಿ ಬೇಸ್ರ ಅನ್ನೋಕ್ಕೇನಿಲ್ಲ, ಮನ್ಯಾಗ ಇದ್ಕೊಂಡು ಬೇಸ್ರ ಅಂತೇವ ಅಂತೇವಲ್ಲ, ಅದು ದೊಡ್ಡ ಬೇಸರ. ಯಾಕಂದ್ರೆ ಏನಾರ ಕೆಲ್ಸಕ್ಕೆ ಹೋದ್ರೆ ಇನ್ನೂ ಏನಾರ ಬೇಸ್ರ ಆಗೈತೆ ಬಿಡಪ್ಪ ಹೋಗಲಿ, ಏನಾರ ಇದು ಆಗೈತಿ ಅನ್ನೋಕೆ. ಆದ್ರೆ ಮನ್ಯಾಗ ಇದ್ಕೊಂಡು ಇಷ್ಟು ಯಾಕೆ ಬೇಸ್ರ ಆಕತಿ ಅಂತೇಳಿ ನನಗೆ ಗೊತ್ತಾಗತ್ತಿಲ್ಲ. ಅದ್ರಾಗೂ ಹುಷಾರು ಅಂದಿಲ್ಲಲ್ಲ, ಅದ್ರ ಸಲುವಾಗಿ ಒಂಥರ ಏನೋ ಮನ್ಸಿಗೆ ಸಮಾಧಾನ ಇಲ್ಲ. ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಮಾಡತ್ತೀನಿ ವಿಡಿಯೋ. ಮುಂಜಾನೆಗಿಂದ ಹಂಗೆ ಕುಂತ್ಬಿಟ್ಟಿದ್ದೆ. ಆರಾಮ್ ಮತ್ತು ನೀರು ಕಾಯಿಸ್ಕೊಂಡು ಜಳಕ ಮಾಡಿ ಎಲ್ಲ ಫುಲ್ ಮಂಗ್ಯಾನಗತೆ ಕಾಣಂಗದ ಬಿಟ್ಟೇನ್ರಿ ಎರಡು ದಿವಸದ ಒಂದು ಎಂಟು ದಿನದಾಗ ಅಂದ್ರೆ ಜೋರಾಗಿದ್ದಕ್ಕೆ. ಓಕೆ, ಇರಲಿ. ಆದರೂ ಏನು ಅಂದ್ರೆ ಅಲ್ಲಿ ತವ್ರ ಮನೆಗೆ ಹೋಗಿ ಬಂದ ಕಾರ ಆರಾಮ್ ಫುಲ್ ಸ್ಟ್ರಾಂಗ್ ಆಗ್ಬಿಟ್ಟೇನ್ರಿ ನಾನು. ಗರ್ಲ್ ಫುಲ್ ದಪ್ಪ ಆಗಿಬಿಟ್ಟೇನು ಅನ್ಸಾದೈತೆ ನನಗೆ. ಓಕೆ, ಇರಲಿ. ಇಲ್ಲಿ ನೋಡಿರಿ, ಒಗ್ಯಾಣ ಒಗೆದು ಹಾಕಿದ್ದೆ ಮುಂಜಾನೆ, ಇಲ್ಲೇ ಬಿಟ್ಟೇನಿ ಅದನ್ನು. ಇನ್ನೂ ಒಂದಷ್ಟು ಅದಾವ ಒಳಗೆ, ಅವನ್ನ ತಂದು ಒಗೆದು ಹಾಕ್ಬೇಕಂತೇಳಿ ಹಂಗೆ ಇಟ್ಟೇನಿ. ನೋಡೋಣಂತೆ ಏನರ ಮಾಡ್ಯಾರ ಅಂತ. ಹಂಗೆ ನೀವು ಎಲ್ಲರೂ ಹೆಂಗದೀರಿ, ಏನು ಮಾಡಾತೀರಿ, ಆರಾಮದೀರಿ ಇಲ್ಲೋ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನನ್ಗೆ ನಿನ್ನೆ ಹಾಕಿದ ವಿಡಿಯೋಕ್ಕೆ ಜೈ ಶ್ರೀರಾಮ್ ಅಂತೇಳಿ ನನಗೆ ಕಮೆಂಟ್ಸ್ ಯಾವೂ ಬಂದಿಲ್ಲ ಇನ್ನೂ. ಪ್ಲೀಸ್ ಕಳಿಸ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದು ಸಿಂಬಲ್ ಯಾವುದಿಲ್ಲ, ಸಾಕ್ಷಾತ್ ಪರಮಾತ್ಮನ ಒಂದು ಸಿಂಬಲ್ ಅಂತ ಹೇಳ್ಬೋದು. ಓಂ ಅನ್ನೋ ಒಂದು ಅಕ್ಷರ ಇದೆಯಲ್ಲ, ಅದು ತುಂಬಾ ಮಹತ್ವವಾದದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಮ್ಮ ಪ್ರೀತು ನೋಡ್ರೆ ಒಳಗೆ ಜಿಗದಾಡಕತ್ತಾನ್ರಿ ಎಲ್ಲರನ್ನೂ ಕರ್ಕೊಂಡು. ಅದಕ್ಕೆ ಇಲ್ಲಿಗೆ ಬಂದು ವಿಡಿಯೋ ಮಾಡ್ಬೇಕಾಗಿತ್ತು ನನ್ನ ಹಿತ್ತಲ್ದಾಗ. ಇಲ್ಲಾಂದ್ರೆ ಬಾಯಿ ಮಾಡ್ಕೊತ ವಾ ವಾ ಹಚ್ಚ ವಟ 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 ಅಂತೇಳಿ ಚಾಲೂ ಮಾಡಿಬಿಟ್ಟಿರ್ತಾನೆ. ಏನು ನಾ ಮಾತಾಡಿದ್ದೆಲ್ಲ ಕೇಳೋದೇನೇ ಇಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದು ವಿಡಿಯೋ ಮಾಡಾಕತ್ತೀನಿ. ಹಂಗೆ ಇಲ್ಲಿ ಇಲ್ಲಿ ನೋಡ್ರಿ, ಎಲ್ಲ ಫುಲ್ ಮನೆ ತುಂಬ ಎಲ್ಲ ಇದನ್ನು ಮಾಡಿಬಿಟ್ಟಾರ. ಈ ಒಂದು ನಾಲ್ಕು ದಿನ ಇಲ್ಲ ಅಂದ್ರೆ ಮನೆ ಮುಂದೆಲ್ಲ ಉಸುಕು ಹಾಕ್ಯಾರ, ಮನೆಗೆ ರೋಡ್ ಇಲ್ಲಂಗೆ ಮಾಡ್ಯಾರ. ಏನು ಫುಲ್ ಅಂದ್ರೆ ನೋಡ್ರಿ, ಇಲ್ಲೆಲ್ಲ ಹಿತ್ತಲ್ದಾಗೆಲ್ಲ ಖರಾಬ್ ಹಿಡಿಸ್ಬಿಟ್ಟಾರ. ಯಾರೂ ಇಲ್ಲ ಅಂಥೇಳಿ ಮಂದಿ ಜಾಗದಾಗ ಬಂದು ಇಷ್ಟು ಗದ್ಲಾಟ ಎಬ್ಬಿಸಿ ಹೋಗ್ತಾರಲ್ರಿ. ಅವ್ರಿಗೇನು ಮನ್ಸಾದ್ರೆ ಹೆಂಗೆ ಬರುತ್ತೆ ಅಂತೇಳಿ ಒಂಥರ ಆಗ್ತೈತಿ. ಏನು ಮಾಡಕ್ಕೆ ಬರಲ್ರಿ, ಹಂಗೆ ಮಾಡೋರ್ಗೆ ನಡ್ಕೊಳ್ಳೋರ್ಗೆ ಏನು ಹೇಳಕ್ಕೆ ಬರ್ತೈತಿ ನಾವಾರ ಹೇಳ್ರಿ. ಅದ್ರ ಸಲುವಾಗಿ ಇರಲಿ, ನೋಡಿರಾತಂತ. ಹಾಯ್, ಬರ್ರಿ ಬರ್ರಿ ಅಂದೆ.
ಸೆರೆ ಬಾಟ್ಲಿ ಕುಡೋದಾಗದಾರಿಲ್ಲ
ಅಯ್ಯವ್ವ, ಯಾರಯ್ಯಪ್ಪ ಮಂದಿ ನೋಡಪ್ಪ, ಬುದ್ಧಿನೇ ಇಲ್ಲ.
ಮಂದಿ. ನನ್ನ ವಿಮಾನ ನನ್ನ ವಿಮಾನ ಐತಲ್ಲ, ಸಣ್ಣ ವಿಮಾನ ಹಂಗ ಹಾರಿ ಹೋಗಿ ಭೂಮಿಕನ್ ಮನಿ ಮತ್ತ ಹಾರಿ ಹೋಗಿ ಗಟ್ಟರ ಐತಲ್ಲ ನೀರ, ಅದಾಗ ಹಾರಿ ನೀರ ಎಬ್ಬಿಸಿ ಬಿಡ್ತಾರ ನನ್ನ ಗಟ್ಟದಿಂದ.
ಹ್ಞೂ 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 ಅವ್ವಾ, ಹೌದಾ? ಹ್ಞೂ ಹ್ಞೂ ಬಾ ಇಲ್ಲಿ, ಬಾ ಇಲ್ಲಿ, ಬಾಯ್.
ಇಂಥ ಗಟ್ಟದಿಂದ ನೋಡಿಲ್ಲ ನೋಡಿಲ್ಲ, ಇಂಥ ಗಟ್ಟದಿಂದ ಇಂಥ ಗಟ್ಟದಿಂದ ಐತಲ್ಲ, ಹಂಗ ಮ್ಯಾಗೆ ಎಬ್ಬಿಸ್ಬಿಟ್ಟ ನೀರ.
ಹಾಂ, ಹೌದನಾ?
ಹಾ.
ಬಾ ಇಲ್ಲಿ ಒಂದಿಟ್ಟ. ಹ್ಞೂ, ಹಾಯ್ ಮಾಡೋರಿಗೆ
ಹಾಯ್
ಎಲ್ರಿಗೂ ಹಾಯ್.
ಎಲ್ಲರಿಗೆ ಹಾಯ್.
ಹೆಂಗದಿರಿ?
ಹೆಂಗದಿದಿ?
ಆರಾಮದಿರಿ ಎಲ್ಲರೂ?
ಆರಾಮದಿದಿ ಎಲ್ಲರೂ?
ಮತ್ತು
ಮತ್ತ ನೇನ ಹೇಳ್ಬೇಕಾ?
ನಾನು ಹೇಳಬೇಕಾ?
ಹಾ
ಸರಿಯಪ್ಪ, ನಾನು ಹೇಳ್ತೇನೆ. ನೀ ಶಾಲೆಗೆ ಹೋಗಿದ್ದಿಲ್ಲ ಹೇಳೋರಿಗೆ?
ಹ್ಞೂ, ಹೋಗಿದ್ದೀರಿ.
ಹೋಗಿದ್ದಿ ಹೋಗಿದ್ದಿ ಹಾಂ, ನೋಡ್ರಿ ಎಷ್ಟು ಶಾನೆ ಆಗ್ಬಿಟ್ಟ ನಮ್ಮ ಪ್ರೀತು.
ನಮ್ಮ ಸ್ಕೂಲ ಹೆಂಗೈತತಿ?
ಹ್ಞೂ,
ನಮ್ಮ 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 ಸ್ಕೂಲ್ ಅಂತೂ ಈ ಕಡೆ ಐತಿ, ಬಾಜು ಬಾಜು.
ಯಾಕಡೆ ಐತಿಪ್ಪ ನಿಮ್ಮ ಸ್ಕೂಲ್? ಇಲ್ಲೇ ಬಾಜು ಐತ್ಯಾ?
ಹಾ,
ಅಯ್ಯೋ, ಸ್ಕೂಲ.
ಇಬ್ರು ದೋನ್ಯಾಗ ಹೋಗ್ತೇವೆ, ನೆಟ್ ಹೋಗ್ತೇವೆ, ಇನ್ನತ್ತಕ್ಕೇವೆ, ಅಲ್ಲಿ ಸಿಗ್ತತ್ತೆ ದೊಡ್ಡ ಶಾಲೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾ, ಅಲ್ಲಿ ಹೋಗ್ತೇವೆ.
ಹೌದಾ?
ಹಾ,
ಅಬ್ಬಬ್ಬಬ್ಬಬ್ಬ, ನಿಮ್ಮ ಸ್ಕೂಲ್ ಸೂಪರ್ ಐತಿ ಬಿಡಂಗಂದ್ರ. ಹಾಂ,
ನನ್ನ ಭೂಮಿಕಾ ಅಲ್ಲೇ ಕರ್ಕೊಂಡು ಹೋಗ್ತಾಳ ಮತ್ತೆ.
ಹೌದಾ?
ಹಾ,
ಹ್ಞೂ, ಭೂಮಿಕಾ ಯಾರಕ್ಕಿ?
ಆ
ಫ್ರೆಂಡ್.
ಪ್ರಿಯಂದ.
ಫ್ರೆಂಡ?
ಹಾ ಹಾ,
ನಿಮ್ಮ ಫ್ರೆಂಡ್ ಆಕಿ? ಫ್ರೆಂಡ್ ಅಕ್ಕನ?
ಪ್ರಿಯಂದ.
ಫ್ರೆಂಡಾ? ಹೌದಾ?
ಅಕ್ಕನು ಅದಳಕ್ಕೆ.
ಅಕ್ಕನೂ ಅದಾಳಕ್ಕಿ.
ಹಾ,
ಅಂದ್ರೆ ಆಕಿ ಒಂದು ವರ್ಷ ನ ಇವನಕ್ಕಿಂತ ದೊಡ್ಡ ಆಕಿ ಅದಾಳ್ರಿ. ಅದ್ರ ಸಲುವಾಗಿ ಅನ್ನಕತ್ತ ನಾವು ಫ್ರೆಂಡನು ಹೌದು, ಅಕ್ಕನೂ ಹೌದು ಅಂತೇಳಿ.
ಅಕ್ಕ.
ಉದಕ ಮಕ್ಕೋಬಾರ್ದು ಹೇಳು, ಹಂಗೆ ಮಕ್ಕೋಬಾರ್ದು.
ಹ್ಮ್
ಹ್ಞೂ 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 ಹಂಗೆ ಬರ್ತಾವ ಅದಕ್ಕೆ.
ಪದ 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 ಪದ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಪ್ರೀತುನ ಒಂದು ಕಿತಾಬಜಿ ಆಟಗಳು ಹಿಂಗೈತೆ ನೋಡ್ರಿ ನಮ್ದು ಪ್ರೀತುಂದ.
ಟಾಟಾ.
ಹಂಗೆ ಅವಂಗ ಏನಂದ್ರೆ ಭಾಳ ಜಾಸ್ತಿ ಸ್ಕೂಲಿಗೆ ಹೋಗಂಗಿಲ್ಲ ಅವ. ಯಾಕಂದ್ರೆ ಈ ಮನ್ಯಾಗಿನ ಪ್ರಾಬ್ಲಮ್ಸ ಜಾಸ್ತಿ ಆಗಿರ್ತಾವೆ ರೀ. ಹಂಗೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿರ್ತೇನೆ ನಾನು ಅವನ. ಸ್ಕೂಲ್ಗೆ ಹೋ ಒಂದು ಎರಡು ದಿನ ಹೋಗ್ತಾನೆ ಅನ್ನೋದು ಅಷ್ಟಾಗಲಿ, ಎರಡು ದಿನ ಸ್ಕೂಲಿಗೆ ಕರ್ಕೊಂಡು ಹೋ ಕಳಿಸ್ತೀನಿ. ಆದ್ರೆ ಮತ್ತೊಂದಷ್ಟು ದಿವಸ ಮತ್ತು ನಡಿಬೇಕಲ್ರಿ ಹೊಟ್ಟಿದೆಲ್ಲ, ದುಡ್ಕೊಂಡು ತಿನ್ನೋರಿಗೆ ಹಿಂಗೆ ರೀ. ಮತ್ತು ಅದ್ರ ಸಲುವಾಗಿ ನಾನು ಏನು ಡಿಸೈಡ್ ಮಾಡ್ಬೇಕಂತೇಳಿ ನನಗೆ ಗೊತ್ತಾಗತ್ತಿಲ್ಲ. ಫಸ್ಟ್ ಆಫ್ ಆಲ್ ತಿನ್ನೋದಕ್ಕೆ ಕೂಳು ಬೇಕು ರೀ, ಅಂದ್ರೆ ಹೊಟ್ಟೆಗೆ ಊಟ ಬೇಕು. ಅದನ್ನು ಹಾಕ್ಬೇಕಂದ್ರೆ ನಾನು ಅವನ ಸ್ಕೂಲ್ ಬಿಡಿಸ್ಬೇಕು, ಅವ್ನ ಫ್ಯೂಚರ್ ನೋಡ್ಬೇಕಂದ್ರೆ ನಾನು ಕೆಲಸ ಬಿಡ್ಬೇಕು. ಏನು ಮಾಡ್ಬೇಕಂತನೇ ಗೊತ್ತಾಗ್ತ ಗೊತ್ತಾಗತ್ತಿಲ್ಲ ನನ್ಗೆ. ನನ್ಗೆ ಯಾರಾದರೂ ತಿಳಿದವ್ರು ಸ್ವಲ್ಪ ನನಗಿಂತ ದೊಡ್ಡವ್ರು ಯಾರಾದರೂ ಇದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕಂದ್ರೆ ಏ ಯಾವುದನ್ನು ಹೆಂಗೆ ತೊಗೋಬೇಕಂತೇಳಿ ನನ್ಗೆ ಅರ್ಥ ಆಗತ್ತಿಲ್ಲ. ಬಟ್ ಅದಕ್ಕೇನಿಲ್ಲ ರೀ, ಹೇಳೋರನ್ನ ಕೇಳ್ತೀವಿ, ಇಲ್ಲ ಅನ್ನಲ್ಲ. ಬಟ್ ಈ ಕಡೆ ಅವನ ಫ್ಯೂಚರ್ನೂ ನೋಡ್ಕೋಬೇಕು, ಆಮೇಲೆ ನಮ್ಗೆ ಊಟನೂ ಬೇಕು. ಹೀಗಾಗಿ ಹುಡುಗನ ಆಸೆನ ನೀರೈಸ್ಬೇಕಲ್ರಿ, ನೆರವೇರಿಸ್ಬೇಕಂದ್ರೆ ನಮ್ಗೆ ದುಡ್ಡು ಬೇಕೇ ಬೇಕು. ಅದಕ್ಕೋಸ್ಕರ ನಾವು ದುಡಿಲೇಬೇಕು. ಹೀಗಾಗಿ ನಮ್ಮ ಮನೆಯವ್ರು ದುಡ್ದಿದ್ದು ಮನೇಲಿ ಸಾಕಾಗಂಗಿಲ್ಲ, ಯಾಕಂದ್ರೆ ಒಬ್ಬರೇ ದುಡ್ದಿದ್ದು ಫೈನಾನ್ಸಲ್ಲಿ ಖರ್ಚಾಗಿ ಹೋಗ್ಬಿಡುತ್ತೆ. ಆಮೇಲೆ ನಾವು ದುಡಿಬೇಕಂದ್ರೆ ಫಸ್ಟ್ ಆಫ್ ಆಲ್ ಏನಾದರೂ ಒಂದು ನೆಲೆ ಇರಬೇಕು, ಮ ಇಲ್ಲಾಂದ್ರೆ ಮನೇಲಿ ಯಾರಾದರೂ ಒಬ್ರು ಇದು ಇರಲೇಬೇಕು. ಯಾಕಂದ್ರೆ ಹುಡುಗರ್ನತಿ ನೋಡ್ಕೊಳಕ್ಕೆ ಬೇಕಲ್ರಿ, ಇದ್ರ ಸಲುವಾಗಿ ಬೇಕೇ ಬೇಕು. ಹಿಂಗಂತೇಳಿ ಯಾರು ಜೀವನದಾಗ ಈಗ ಮದ್ವೆ ಆದಾರತಿ ಯಾರು ತಪ್ಪಾಗಿ ಡಿಸಿಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ನಮಗೆ ಈಗಲೇ ಮಕ್ಳು ಬೇಡ, ಹಂಗೆ ಬೇಡ, ಹಿಂಗೆ ಬೇಡ ಅಂತೇಳಿ. ಯಾಕಂದ್ರೆ ಮಕ್ಳಿದ್ರನ ಮನೆ ರೀ, ಮನೆ ಚೆಂದಾಗಿರ್ಬೇಕಂದ್ರೆ ಮಕ್ಳು ಇರಲೇಬೇಕು ಮನ್ಯಾಗ. ಅದಕ್ಕೋಸ್ಕರ ಪ್ಲೀಸ್ ಯಾರಾದರೂ ತಪ್ಪು ಡಿಸಿಷನ್ ಯಾರು ತೊಗೊಳಕ್ಕೆ ಹೋಗ್ಬೇಡ್ರಿ. ಹಂಗೆ ನಮ್ಗೆ ಊಟನೂ ಬೇಕಪ್ಪ, ಏನಾದರೂ ಬೇಕು ಅಂದ್ರೆ ನನ್ಗೆ ನನಗೆ ಒಂದು ಕನ್ಪ್ಯೂಷನ್ ಅದು ಹತ್ತೈತಿ. ನಾನು ಕೆಲ್ಸಕ್ಕೆ ಹೋಗ್ಬೇಕಾ ಅಥವಾ ಅಂದರೆ ನನ್ನ ಮಗನ ಇದನ್ನು ಮಾಡೋಕ್ಕಾದ್ರೂ ನನಗೆ ದುಡ್ಡು ಬೇಕೇ ಬೇಕು. ಹೀಗಾಗಿ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನು ಕೆಲ್ಸದ್ದು ಏನಾಗುತ್ತೆ ಅಂತ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ. ಯಾಕಂದ್ರೆ ಟೈಮ್ ಆಗೈತೆ, ಅದ್ರ ಸಲುವಾಗಿ. ಹಂಗೆ ನನ್ನ ಒಂದು ಇನ್ಸ್ಟಾಗ್ರಾಮ್ I ಡಿನ, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗ್ರಿ, ನನಗೆ ಚಾಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಬಾಯ್.